ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದು ಹೋರಾಟ ಮಾಡ್ತಿದ್ದೀರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಹೋರಾಟ ಮಾಡ್ತಾ ಇದ್ದೀರಾ? ಯಾವ ಸಾಮಾಜಿಕ ಕಳಕಳಿ ಇಟ್ಕೊಂಡು ನೀವು ಹೋರಾಟ ಮಾಡ್ತಾ ಇದ್ದೀರಾ? ಯಾವ ಮೈಸೂರು ನಗರಿಗರಿಗೆ, ಮೈಸೂರು ನಗರದಲ್ಲಿ ವಾಸ ಮಾಡುವಂಥ ಮೈಸೂರಿಗರಿಗೆ ಯಾವ ಮೂಲಭೂತ ಸೌಲಭ್ಯಗಳನ್ನು ದೊರಕಿಸ್ಕೊಡೋದಕ್ಕೋಸ್ಕರ ನೀವು ಹೋರಾಟ ಮಾಡ್ತಾ ಇದ್ದೀರಾ? ಇವು ಯಾವ ಉದ್ದೇಶವನ್ನು, ಸದುದ್ದೇಶವನ್ನು ಮೈಸೂರು ನಾಗರಿಕರಿಗೆ ದೊರಕಬೇಕಾದಂತಹ ಕೇಂದ್ರ ಸರ್ಕಾರದಿಂದ ಆಗಲಿ ರಾಜ್ಯ ಸರ್ಕಾರದಿಂದ ಆಗಲಿ ಯಾವುದಾದ್ರು ಸೌಲಭ್ಯಗಳನ್ನ ಬೇಡಿಕೆ ಇಟ್ಟು ಹೋರಾಟ ಮಾಡಿದರೆ ಅದಕ್ಕೆ ಅರ್ಥ ಇರ್ತಾ ಇತ್ತು. ಆದರೆ ನೀವು ಹೋರಾಟ ಮಾಡ್ತಾ ಇರೋದು ಕೇವಲ ಕೇವಲ ನೀವು ಒಂದು ದೊಡ್ಡ ಆರೋಪ ಬಂದಿದೆ, ನಿಮ್ಮ ಪಕ್ಷದ ಎಂ ಪಿ ನಿಮ್ಮ ಪಕ್ಷದ ಎಂ ಪಿ ಹಾಗೂ ನಿಮ್ಮ ಪಕ್ಷದ ಶಾಸಕರು ರೇವಣ್ಣವರು ಮತ್ತು ಪ್ರಜ್ವಲ್ ರೇವಣ್ಣವರ ಮೇಲೆ ಗಂಭೀರವಾದಂಥ ಗುರುತರ ಆರೋಪಗಳನ್ನು ಸಂತ್ರಸ್ತೆಯರು, ಅಶ್ಲೀಲ ದೌರ್ಜ ದೌರ್ಜನ್ಯಕ್ಕೆ ಒಳಗಾದಂತಹ ಸಂತ್ರಸ್ತೆಯರು ಆರೋಪ ಮಾಡಿ ನಿಮ್ಮ ಮೇಲೆ ದೂರು ದಾಖಲು ಮಾಡಿದ್ದಾರೆ. ಆ ಒಂದು ಗಂಭೀರ ಆರೋಪಕ್ಕೆ ಒಳಗಾದಂಥವರ ಪರ ನೀವು ಹೋರಾಟ ಮಾಡ್ತಿದ್ದೀರಾ ವಿನಃ ಮೈಸೂರು ನಗರಕ್ಕಾಗಲಿ ಕರ್ನಾಟಕ ರಾಜ್ಯಕ್ಕಾಗಲಿ ಯಾವುದೇ ಒಂದು ಒಳ್ಳೆಯ ಗುರಿ ಇಟ್ಕೊಂಡು, ಯೋಜನೆಗಳನ್ನು ಗುರಿ ಇಟ್ಕೊಂಡು ನೀವು ಹೋರಾಟ ಮಾಡ್ತಾ ಇಲ್ಲ. ಇಷ್ಟು ದಿನ ಎಲ್ಲೋಗಿರಿ ಸ್ವಾಮಿ ನೀವು? ಜಿ ಟಿ ದೇವೇಗೌಡರ, ಸಾರಾ ಮಹೇಶ್ ಅವರೇ, ಕರ್ನಾಟಕದಲ್ಲಿ ನಡೆದಂಥ ಘೋರ ಅಪರಾಧಗಳು ನಡೆದಿದ್ದಾವೆ. ಮಹಿಳೆಯರ ಬಗ್ಗೆ ಮಹಿಳೆಯರ ಬಗ್ಗೆ ಹಲವಾರು ಆಸಿಡ್ ದಾಳಿ ನಡೀತು. ಕೆಲವು ಮಹಿಳೆಯರ ಮೇಲೆ ಆಸಿಡ್ ದಾಳಿ ನಡೀತು, ಕೆಲವರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ನಡೀತು, ಕೊಲೆಗಳು ನಡೆದಿದ್ದಾವೆ. ಅದ್ರ ಬಗ್ಗೆ ಒಂದು ದಿನನೂ ಕೂಡ ನೀವು ಬೀದಿಗೆ ನಿಂತು ಹೋರಾಟ ಮಾಡಲಿಲ್ವಲ್ಲ? ಹಾಂ, ಆವಾಗ ಹೋರಾಟ ಮಾಡಬೇಕಾಗಿತ್ತಲ್ವಾ? ಏಕೆ ನೀವು ಅವತ್ತು ಒಬ್ಬರು ಕೂಡ ಬೀದಿಗೆ ಬರಲಿಲ್ಲ? ಇವಾಗ ನೀವು ನಿಮ್ಮ ಪಕ್ಷದ ಎಂ ಪಿ ಮಾಡಿರುವಂಥ ಪೈಶಾಚಿಕ ಕೃತ್ಯ, ಅಮಾನವೀಯ ಕೃತ್ಯವನ್ನು ಒಂದು ಮರೆಮಾಚೋದಕ್ಕೋಸ್ಕರ ನೀವು ಬೀದಿಗೆ ನಿಂತು ಹೋರಾಟ ಮಾಡ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ? ಮಣಿಪುರದಲ್ಲಿ ನಡೆದಂಥ ಘಟನೆಗಳು ನಿಮಗೆ ಎಲ್ಲ ನೆನಪಿರ್ಬೋದು. ಮಣಿಪುರದಲ್ಲಿ ಮಹಿಳೆಯರನ್ನ ಬೆತ್ತಲುಗೊಳಿಸಿ ಬಹಿರಂಗವಾಗಿ ಹಾಡು ಹಗಲೇ ಮೆರವಣಿಗೆಯನ್ನು ಮಾಡ್ತಾರೆ. ಅದು ತಮಗೆಲ್ಲರೂ ಕೂಡ ತಿಳಿದಿರುವ ವಿಚಾರ. ಈ ದೇಶದಲ್ಲಿ ನಡೆದಂಥ ಒಬ್ಬ ಮಹಿಳೆಯರಿಗೆ ಆಗ್ತಾ ಇರುವಂಥ ಅನ್ಯಾಯದ ವಿರುದ್ಧ ಯಾವತ್ತಾರು ನೀವು ಬೀದಿಗೆ ನಿಂತು ಹೋರಾಟ ಮಾಡಿದ್ದೀರಾ? ಯಾಕೆ ಅವಾಗ ನಿಮಗೆ ಈ ಹೋರಾಟದ ಕಿಚ್ಚು ನಿಮ್ಮಲ್ಲಿ ಬರಲಿಲ್ಲ? ಜೆ ಡಿ ಎಸ್ ಪಕ್ಷದವರೇ, ಸಾರಾ ಮಹೇಶ್ ಅವರೇ, ಜಿ ಟಿ ದೇವೇಗೌಡರೇ, ಜೆ ಡಿ ಎಸ್ ಕಾರ್ಯಕರ್ತರೇ, ಜೆ ಡಿ ಎಸ್ ಮೈಸೂರು ನಗರ ಘಟಕದ ಪದಾಧಿಕಾರಿಗಳೇ, ಆವಾಗ ನಿಮಗೆ ಹೋರಾಟ ಮಾಡಬೇಕಾಗಂತ ಅನಿಸ್ಲಿಲ್ವ ನಿಮಗೆ? ಈ ದೇಶದ ಮಹಿಳೆಯರನ್ನ ಶೋಷಣೆ ಮಾಡ್ತಿದ್ದಾರೆ, ದಬ್ಬಾಳಿಕೆ ಮಾಡ್ತಿದ್ದಾರೆ, ಅತ್ಯಾಚಾರ, ನರಮೇಧ, ಇವೆಲ್ಲ ನಿಮ್ಗೆ ಅವಾಗ ಕಾಣಲಿಲ್ವಾ? ಕೇವಲ ನಿಮ್ಮ ಮನೆ ದೇವೇಗೌಡರ ಕುಟುಂಬದ ಸದಸ್ಯ ಮಹಿಳೆಯರನ್ನ ಶೋಚನೀಯವಾಗಿ ಅಮಾನವೀಯವಾಗಿ ನಡ್ಸ್ಕೊಂಡಿರೋದನ್ನು ಬೇರೆ ಸದಸ್ಯರು ಎತ್ತಿ ಹಿಡಿದಿದ್ದಾರೆ. ಅವರು ಫೋಟೋಸ್ ಇರ್ಬೋದು, ವಿಡಿಯೋ ಇರ್ಬೋದು, ಅದನ್ನು ಕಾನೂನಿಗೆ ಒಪ್ಪಿಸಿದ್ದಾರೆ, ಜನಸಾಮಾನ್ಯರಿಗೆ ತಲುಪಿಸಿದ್ದಾರೆ. ಯಾವುದಾದ್ರು ಒಂದು ಮೂಲಕ ಇಲ್ಲಿ ಆಗ್ತಾ ಇರುವಂಥ, ಅವ್ರು ಮಾಡ್ತಿರುವಂಥ ಅನ್ಯಾಯ, ಅಕ್ರಮ, ದಬ್ಬಾಳಿಕೆ ಅದನ್ನು ಹೊರ ಹಾಕಿದ್ದಾರೆ. ಅದು ನಿಮಗೆ ಅದನ್ನು ತಪ್ಪು ಅಂತ ಹೇಳ್ತೀರಾ? ಹಾಗಾದರೆ ಯಾರು ಅನ್ಯಾಯ ಮಾಡಿರ್ತಾರೆ, ಅಕ್ರಮ ಮಾಡಿರ್ತಾರೆ, ಅದನ್ನು ಬಯಲಿಗೆ ತರಬಾರ್ದಾ? ಜನಸಾಮಾನ್ಯರಿಗೆ ಮುಟ್ಟಿಸಬಾರ್ದಾ? ಈ ಶೋಷಣೆಯ ವಿರುದ್ಧ ದನಿ ಎತ್ತಬಾರ್ದಾ? ಯಾವುದ್ರ ಮುಖಾಂತರನಾದರೂ ಆಗ್ಬೋದು. ಇದನ್ನ ನೀವು ಅದರ ಪರವಾಗಿ ದೇವೇಗೌಡರ ಕುಟುಂಬರ ಕುಟುಂಬದ ಈ ಘನತೆಗೆ, ಗೌರವಕ್ಕೆ ಚ್ಯುತಿ ತರ್ತಾ ಇದ್ದಾರೆ, ಧನ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ನೀವು ಹೋರಾಟ ಮಾಡ್ತಿದ್ರಲ್ಲಪ್ಪ. ಹಾಗಾದರೆ ನಿಮ್ಮ ಪಕ್ಷ ಇರೋದು, ಜೆ ಡಿ ಎಸ್ ಪಕ್ಷ ಇರೋದು ಕೇವಲ ದೇವೇಗೌಡರ ಕುಟುಂಬಕ್ಕೆ ಯಾರು ಒಂದು ಈ ಶೋಷಣೆಗೆ ಒಳಗಾಗಿದ್ದಾರೆ, ಶೋಷಣೆ ಮಾಡಿದ್ದಾರೆ, ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಮಾಡಿದರೆ ಅವರ ರಕ್ಷಣೆಗೋಸ್ಕರ ಮಾತ್ರ ಇರೋದ ನೀವು? ನಿಮ್ಮ ಪಕ್ಷದ ಸದಸ್ಯರು, ನಿಮ್ಮ ಪಕ್ಷದ ಶಾಸಕರು, ಎಂ ಪಿಗಳು ಮತ್ತೊಬ್ಬ ಹಲವಾರು ಹೆಣ್ಣು ಮಕ್ಕಳ ಮೇಲೆ ನಡೆಸುವಂಥ ದೌರ್ಜನ್ಯದ ಅವ್ರನ್ನ ಒಪ್ಕೊಳ್ಳುವಂಥ, ಅವ್ರನ್ನ ಈ ಒಂದು ಕೇಸಿಂದ ಮರೆಮಾಚುವಂಥದಕ್ಕೆ ನಿಮ್ಮ ಪಕ್ಷ ಇರೋದಾ? ಪಕ್ಷ ಇರೋದು ಯಾವುದೇ ಒಂದು ಪಕ್ಷವನ್ನು ಹುಟ್ಟು ಹಾಕೋದು ಆ ರಾಜ್ಯದ ಅಭಿವೃದ್ಧಿಗಾಗಿ, ಆ ರಾಜ್ಯದಲ್ಲಿ ವಾಸ ಮಾಡ್ತಾ ಇರುವಂಥ ಜನಸಾಮಾನ್ಯರ, ದೀನದಲಿತರ, ಬಡ ಬಗ ಬಗ್ರ ಬಡವರ ಮತ್ತು ಮಹಿಳೆಯರ, ರೈತಾಪಿ ವರ್ಗದ ಮಹಿಳೆಯರ ಈ ಒಂದು ಅಭಿವೃದ್ಧಿನ ಇಟ್ಕೊಂಡು ಒಂದು ಪಕ್ಷ ಸ್ಥಾಪನೆ ಮಾಡ್ತಾರೆ ವಿನಃ ನೀವು ಒಂದು ಕುಟುಂಬದ ರಕ್ಷಣೆಗೋಸ್ಕರ ನೀವು ನಿಮ್ಮ ಪಕ್ಷ ಉಳ್ಕೊಂಡಿದ್ಯಾ ಇವತ್ತು ಜೆ ಡಿ ಎಸ್ ಪಕ್ಷ? ನಿಮ್ಗೆ ನಾಚಿಕೆ ಆಗಲ್ವಾ ಸ್ವಾಮಿ? ಯಾಕೆ ನೀವು ದನಿ ಎತ್ತಲಿಲ್ಲ? ಮತ್ತು ಸಿ ಬಿ ಐಗೆ ಕೊಡಬೇಕು ಅಂತ ಕೇಳ್ತೀರಾ? ಸಿ ಬಿ ಐ ಕೊಡುವಂಥದ್ದು ನಮ್ಮ ಅಷ್ಟೂ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆ ಹಿಂದುಳಿದಿದೆಯಾ? ಅಷ್ಟೂ ನಮ್ಮ ಪೊಲೀಸ್ ವ್ಯವಸ್ಥೆ ಹಾಳಾಗಿದೆಯಾ? ನಮ್ಮ ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಸಬಲವಾಗಿದೆ, ತುಂಬ ಗಟ್ಟಿತನದಲ್ಲಿದೆ, ಸಾಮರ್ಥ್ಯ ಇದೆ. ಎಲ್ಲ ರೀತಿಯಂಥ ತನಿಖೆ ಮಾಡಿ ಯಾರು ಅನ್ಯಾಯ ಮಾಡಿದೆ ಅವ್ರಿಗೆ ಶಿಕ್ಷೆ ಕೊಡಿಸುವಂಥ, ಯಾರು ನೊಂದಿದ್ದಾರೆ, ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಶಕ್ತಿ ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವ್ಯವಸ್ಥೆಗೆ ಇದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತಿದ್ದೇವೆ. ಸಿ ಬಿ ಐ ತನಿಖೆ ಅವಶ್ಯಕತೆ ಇಲ್ಲ. ಎಸ್ ಐ ಟಿ ಸಮರ್ಥವಾಗಿ ನಿಭಾಯಿಸ್ತಾ ಇದೆ. ಯಾವುದೇ ಒಂದು ರಾಜಕೀಯ ಆಗಲಿ, ಒತ್ತಡ ಆಗಲಿ, ತಾರತಮ್ಯ, ಪಕ್ಷಭೇದ ಯಾವುದೂ ಇಲ್ಲ. ಅವರು ಏನು ಯಾರು ಸಂತ್ರಸ್ತೆಯರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಅನ್ವಯ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇವೆ.
ಮತ್ತು ಜೆ ಡಿ ಎಸ್ ಪಕ್ಷದವರು ಕರ್ನಾಟಕ ಆಗ್ತಾ ಇರುವಂಥ ಕೇಂದ್ರ ಸರ್ಕಾರದಿಂದ ಆಗ್ತಿದ್ದಂಥ ಅನ್ಯಾಯಗಳು, ಉದಾಹರಣೆಗೆ ಜಿ ಎಸ್ ಟಿ ತೆರಿಗೆ ಹಣ ನಮಗೆ ವಾಪಸ್ ಬರಬೇಕಾಗಿತ್ತು, ಕರ್ನಾಟಕ ಪಾಲಿನ ಕರ್ನಾಟಕಕ್ಕೆ ಏನು ಸಿಗಬೇಕಾಗಿತ್ತು ಜಿ ಎಸ್ ಟಿ ತೆರಿಗೆ, ಅದನ್ನು ಕೇಂದ್ರ ಸರ್ಕಾರ ಕೊಡುವಲ್ಲಿ ವಿಫಲವಾಗಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದ್ದಾಗ ಅದ್ರ ಬಗ್ಗೆ ನೀವು ದನಿ ಎತ್ತಲಿಲ್ಲ, ಹೋರಾಟ ಮಾಡ್ಬೋದಾಗಿತ್ತು. ಮತ್ತು ಕೇಂದ್ರ ಸರ್ಕಾರ ತನ್ನ ಅಧೀನದಲ್ಲಿರುವಂಥ ನೀರಾವರಿ ಇಲಾಖೆಯ ಮುಖಾಂತರ ಕಾವೇರಿ ಜಲಾನಯನ ಪ್ರದೇಶಗಳ ಪ್ರಾಧಿಕಾರದ ಮುಖಾಂತರ ಒತ್ತಡ ಏರಿ ತಮಿಳುನಾಡಿಗೆ ನೀರು ಬಿಡುವಂಥ ಒಂದು ದೊಡ್ಡ ಪಿತೂರಿಯನ್ನು ಮಾಡಿತ್ತು, ಮಾಡ್ತಾ ಬಂದಿದೆ. ಅದರ ವಿರುದ್ಧವಾಗಿ ನಮ್ಮ ಕರ್ನಾಟಕ ಮೈಸೂರು ಭಾಗದ ಹಳೆಯ ಪ್ರ ಮೈಸೂರು ಭಾಗದ ಪ್ರಾಂತ್ಯದ ರೈತಾಪಿ ವರ್ಗದ ಜನರಿಗೆ ಒಳಿತು ಮಾಡುವಂಥ ಈ ಒಂದು ಕಾವೇರಿ ಜಲಾನಯ ವಿಷಯದಲ್ಲಿ ಯಾವತ್ತಾದ್ರು ನೀವು ದನಿ ಎತ್ತಿದ್ದೀರಾ? ಅವತ್ತು ಹಲವಾರು ಟಿ ಎಮ್ ಸಿ ನೀರು ಬಿಡಬೇಕು, ನಮ್ಗೆ ನೀರು ಇಲ್ಲದೇ ಇದ್ರೂ ಕೂಡ ನೀರು ಬಿಡ ಬಿಡೋದಕ್ಕೆ ಒತ್ತಾಯ ಬರ್ತಾ ಇತ್ತು ಕೇಂದ್ರ ಸರ್ಕಾರದಿಂದ. ಆವಾಗ ನೀವು ಜೆ ಡಿ ಎಸ್ ಪಕ್ಷದವರು ಮೈಸೂರು ನಗರ ಘಟಕ ಏನು ಮಾಡ್ತಿದ್ದೀರಿ ಸ್ವಾಮಿ ನೀವು? ಜಿ ಟಿ ದೇವೇಗೌಡ್ರೆ, ಸಾರಾ ಮಹೇಶ್ ಅವರೇ, ಆವಾಗ ಬೀದಿ ನಿಂತು ಹೋರಾಟ ಮಾಡ್ಬೋದಾಗಿತ್ತಲ್ವ? ನಮ್ಮ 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 ಕಾವೇರಿ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನೋದ್ರ ಬಗ್ಗೆ ಒಂದು ದನಿ ಎತ್ತಿದ್ರ ನೀವು? ಈ ಕರ್ನಾಟಕ ರಾಜ್ಯದ ರೈತರ ಬಗ್ಗೆ ಒಂಚೂರು ಕಾಳಜಿ ಇರಲಿಲ್ವಲ್ಲ ನಿಮಗೆ? ಆವಾಗ ಮೌನವಾಗಿದ್ರಲ್ಲ. ಮೇಕೆದಾಟು ಪ್ರಾರಂಭ ಮಾಡಿದ್ರೆ ಈ ಒಂದು ಕ ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ಜನರಿಗೆ ಕುಡಿಯೋ ನೀರಿನ ಸೌಲಭ್ಯ ಸಿಗುತ್ತೆ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮೇಕೆದಾಟು ಯೋಜನೆಗೆ ಪ್ರಾರಂಭಕ್ಕೆ ಕೈ ಹಾಕಿದೆ. ಅದ್ರ ಪರವಾಗಿ ಏನಾದ್ರು ದನಿ ಎತ್ತಾ ಇದ್ದೀರಾ ನೀವು? ಬೀದಿಗಿಳಿದಿದ್ದೀರಾ ನೀವು ಜೆ ಡಿ ಎಸ್ ಪಕ್ಷದವರೇ? ಇದ್ಯಾವುದು ಕೂಡ ನೀವು ದನಿ ಎತ್ತಲಿಲ್ಲ. ಮಹಾದಾಯಿ ಯೋಜನೆಗೆ ಆರೂವರೆ ಸಾವಿರ ಐದೂವರೆ ಸಾವಿರ ಕೋಟಿ ಹಣವನ್ನು ನಾವು ಮೀಸಲಿಟ್ಟಿದ್ದೀವಿ ಅಂತ ನಮ್ಮ ಸೀತಾರಾಮನ್ರವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಅವರ ಒಂದು ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದರು. ಅದರ ಆ ಹಣ ಇದುವರೆಗೂ ಕೂಡ ಐದು ಸಾವಿರದ ಐನೂರು ಕೋಟಿ ಹಣ ಕರ್ನಾಟಕಕ್ಕೆ ಸಂದಾಯವಾಗಿಲ್ಲ, ಬಿಡುಗಡೆ ಮಾಡಿಲ್ಲ. ಇದ್ರ ಬಗ್ಗೆ ನೀವೇನಾದ್ರು ಯಾವತ್ತಾದ್ರು ಬೀದಿಲಿ ನಿಂತ್ಕೊ ಹೋರಾಟ ಮಾಡಿದ್ರಾ? ಇದು ಯಾವುದು ಕೂಡ ಮಾಡಲಿಲ್ಲ. ಕೇವಲ ಪ್ರಜ್ವಲ್ ರೇವಣ್ಣರವರು ತಮ್ಮ ಮಾಡಿರುವಂತಹ ಲೈಂಗಿಕ ದೌರ್ಜನ್ಯದ ತಪ್ಪಿಗಾಗಿ ಅವರು ಶಿಕ್ಷೆ ಅನುಭವಿಸ್ತಾರೆ, ಕಾನೂನಿದೆ. ಅವ್ರನ್ನ ನೀವು ರಕ್ಷಣೆ ಮಾಡು ಮಾಡುವುದಕ್ಕೋಸ್ಕರ ನೀವು ಇವತ್ತು ಬೀದಿ ನಿಂತು ಹೋರಾಟ ಮಾಡ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಇದು ಒಂದು ಪಕ್ಷದ ಜವಾಬ್ದಾರಿ ಅಲ್ಲ. ಪಕ್ಷದ ಜವಾಬ್ದಾರಿಗಳು ಅಂತ ಅಂತಂದರೆ ಈ ಕರ್ನಾಟಕದ ಜನತೆಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ಹೋರಾಟವನ್ನು ಮಾಡುವುದಕ್ಕೋಸ್ಕರ ಒಂದು ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಆದರೆ ನಿಮ್ಮ ಜೆ ಡಿ ಎಸ್ ಪಕ್ಷ ಯಾವುದು ಕಾ ಯಾವ ಕಾರಣಕ್ಕೋಸ್ಕರ ಇವತ್ತು ಉಳ್ಕೊಂಡಿದೆ ಅದನ್ನು ಮೈಸೂರು ಜನತೆಗೆ ತಿಳಿಸ್ಬೇಕಾಗಿದೆ ನೀವು ಜಿ ಟಿ ದೇವೇಗೌಡ್ರೆ ಹಾಗೂ ಸಾರಾ ಮಹೇಶ್ ಅವರೇ.
ಮತ್ತು ಈ ಒಂದು ಲೈಂಗಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಬರೀ ಡಿಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡ್ತಾರೆ. ಸ್ವತಃ ರೇವಣ್ಣವರೇ ಒಪ್ಕೊಂಡಿದ್ದಾರೆ. ನೀವು ಮಾಧ್ಯಮಗಳಲ್ಲಿ ನೋಡಿರಬೇಕು, ಹಲವಾರು ಮಾಧ್ಯಮ ಮಿತ್ರರು ಪ್ರಶ್ನೆಗಳನ್ನ ಕೇಳ್ತಾರೆ ರೇವಣ್ಣ ಅವ್ರಿಗೆ. ಆಗ ಅವ್ರು ಹೇಳ್ತಾರೆ, ಅಯ್ಯೋ ಸ್ವಾಮಿ, ನಾವು ನಲ್ವತ್ತು ವರ್ಷಗಳಿಂದನೂ ಕೂಡ ಇಂಥ ಆರೋಪಗಳನ್ನೆಲ್ಲ ನಾವು ಎದುರಿಸ್ಕೊಂಡು ಬರ್ತಾ ಇದ್ದೀವಿ ನಾವು ಅಂತ ಹೇಳ್ತಾರೆ. ನನ್ನ ರಾಜಕೀಯ ಜೀವನದ ನಲವತ್ತು ವರ್ಷಗಳ ಅವಧಿಯಲ್ಲಿ ಇಂಥ ಆರೋಪಗಳನ್ನೆಲ್ಲ ನಾವು ಸಾಕಷ್ಟು ನೋಡಿ ಅದನ್ನು ಎದುರಿಸ್ಕೊಂಡು ಬರ್ತಾ ಇದ್ದೀವಿ ಅಂತ ಹೇಳ್ತಿರಲ್ಲ ಸ್ವಾಮಿ, ಹಾಗಾದರೆ ನಿಮ್ಗೆ ಅಂದಿನಿಂದನೂ ಕೂಡ ನೀವು ಇಂಥ ಆರೋಪಗಳಲ್ಲಿ ಭಾಗಿಯಾಗಿದ್ದೀರಾ ಅನ್ನೋದಕ್ಕೆ ಅವರು ಹೇಳಿಕೆ ಕೊಟ್ಟಂಥ ಆ ಒಂದು ಹೇಳಿಕೆಯೇ ಸಾಕ್ಷಿ. ಅವರು ಹೇಳ್ಕೊಳ್ತಾರೆ, ನನ್ನ ಮೇಲೆ ಅವಾಗ್ಲಿಂದನೂ ಕೂಡ ಹಲವಾರು ವರ್ಷಗಳಿಂದನೂ ಕೂಡ ನನಗೆ ಇಂಥ ಆರೋಪಗಳು ಬರ್ತಾನೆ ಇದೆ ಅಂತ. ಅವಾಗಿಂದನೂ ಆರೋಪಗಳು ಮಾಡ್ಕೊಂಡೇ ಬರ್ತಿದ್ದಾರೆ ಜನಗಳು. ಹಾಗಾದ್ರೆ ಈ ಈ ಥರ ನೀ ಹೀನವಾದ ಕೃತ್ಯಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀರಾ ನೀವು. ಇದು ನಿಮಗೆ ರೇವಣ್ಣವರು ನೀವು ಇಂಥ ಹೇಳಿಕೆಗಳನ್ನ ಕೊಡುವ ಮೂಲಕ ಅವರಾಗಿ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಈ ಜನತೆಗೆ ಗೊತ್ತಾಗಿದೆ ಇವತ್ತಿನ ದಿನ. ಮತ್ತು ಈ ಜೆ ಡಿ ಎಸ್ ಪಕ್ಷ ಯಾವುದೇ ಒಂದು ಕಳಕಳಿ, ಸಾಮಾಜಿಕ ಕಳಕಳಿ ಇಲ್ಲದೇ ಇರುವಂಥ ಪಕ್ಷ. ಅವರು ಕೇವಲ ತಮ್ಮ ಸ್ವಾರ್ಥಕ್ಕೋಸ್ಕರ ಇಟ್ಕೊಂಡಿದ್ದೀರಾ ಸ್ವಾಮಿ. ಜಿ ಟಿ ದೇವೇಗೌಡರೇ ಹಾಗೂ ಸಾರಾ ಮಹೇಶ್ ಅವರೇ, ಯಾವುದೇ ಒಂದು ನೀವು ದನಿ ಎತ್ತಲಿಲ್ಲ ಅಂತ ಹೇಳ್ತಾ ನಮ್ಮ ಪ್ರಕಾಶ್ ಅವರು ಒಂದೆರಡು ಮಾತು ಈ ಒಂದು ಪತ್ರಿಕಾಗೋಷ್ಠಿ.